ಮಠ ಮಠ ಮಧ್ಯಾಹ್ನವೇ ಮನೆಗೆ ನುಗ್ಗಿ ಕಳ್ಳತನ ಮಾಡಿರುವ ಘಟನೆ ಧಾರವಾಡದಲ್ಲಿ ನಡೆದಿದೆ. ಡಾಕ್ಟರ್ ಆನಂದ ಕಬ್ಬೂರ ಎಂಬುವವರ ನಿವಾಸಕ್ಕೆ ಏಕಾಏಕಿ ನುಗ್ಗಿರೋ ಕಳ್ಳರು ಮನೆಯಲ್ಲಿದ್ದ ಪತ್ನಿ ವಿನೋದಿನಿ ಮೇಲೆ ಹಲ್ಲೆ ನಡೆಸಿ ಮನೆಯಲ್ಲಿದ್ದ ಇಪ್ಪತ್ತೈದು ಸಾವಿರ ಹಣ ಹಾಗೂ ಮಾಂಗಲ್ಯ ಸರವನ್ನ ಕದ್ದು ಪರಾರಿಯಾಗಿದ್ದಾರೆ. ತೀವ್ರ ಹಲ್ಲೆಗೊಳಗಾದ ವಿನೋದಿನಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ ವಿದ್ಯಾಗಿರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಟಿ ಪೂಜಾಗೆ ನಿರ್ಮಾಪಕ ಶಿವರಾಮು ಎಂಬುವವರು ವಂಚನೆ ಮಾಡಿದ ಆರೋಪ ಕೇಳಿಬಂದಿದೆ. ನಟಿ ಪೂಜಾ ಬಳಿ ಅರ್ಧ ಕೆಜಿ ಚಿನ್ನ ಇಸ್ಕೊಂಡು ವಂಚನೆ ಮಾಡಿದ್ದಾರೆಂದು ಪೂಜಾ ನಿರ್ಮಾಪಕ ಶಿವರಾಮು ವಿರುದ್ಧ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಟಿ ಪೂಜಾಗೆ ರಣಾಕ್ಷ ಸಿನಿಮಾ ಸಂದರ್ಭದಲ್ಲಿ ನಟಿ ಪೂಜಾಗೆ ನಿರ್ಮಾಪಕ ಶಿವರಾಮು ಪರಿಚಯ ಆಗಿದ್ರು. ಮೊದಲು ಪೂಜಾ ಬಳಿ ಐದು ಲಕ್ಷ ಹಣ ಪಡೆದು ವಾಪಸ್ ನೀಡಿದ್ದ. ಇದೀಗ ಅರ್ಧ ಕೆಜಿ ಚಿನ್ನ ಇಸ್ಕೊಂಡು ವಂಚನೆ ಮಾಡಿದ ಆರೋಪ ಕೇಳಿಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.